ಸಾರ್ವಜನಿಕರ ಮಧ್ಯೆ ಸರತಿ ಸಾಲಿನಲ್ಲಿ ನಿಂತು ವಿಜಯಾನಂದ ಎಸ್ ಕಾಶಪ್ಪನವರ್ ಮತದಾನವನ್ನು ಮಾಡಿದ್ದಾರೆ. ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಹುನಗುಂದ ವಿಧಾನಸಭಾ ಮತಕ್ಷೇತ್ರದ ಮತಗಟ್ಟೆ ಸಂಖ್ಯೆ ಹತ್ತೊಂಬತ್ತು ಹಾವರಗಿ ಗ್ರಾಮದಲ್ಲಿ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಹಾಗೂ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ್ ಸರತಿ ಸಾಲಿನಲ್ಲಿ ನಿಂತು ಮತವನ್ನ ಚಲಾಯಿಸಿದ್ರು. Shivakumara Kembavi Hiremath, N K S T V four, Bagalkot.
ನೋಡಿ, ನಮ್ಮ ಬಾಗಲಕೋಟೆ ಲೋಕಸಭಾ ಅಭ್ಯರ್ಥಿಯಾದಂಥ ಶ್ರೀಮತಿ ಸಂಯುಕ್ತ ಪಾಟೀಲ್ ಅವರ ಅವರ ಅನುಕ್ರಮ ಸಂಖ್ಯೆ ನಂಬರ್ ಮೂರು ಇವತ್ತು ಮತದಾನ ನಡೆದಿದೆ. ಪ್ರತಿಯೊಬ್ಬ ಭಾರತದ ಪ್ರಜೆಗೆ ನಾನು ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಬಾಗಲಕೋಟೆ ಮತಕ್ಷೇತ್ರದ ಎಲ್ಲ ಜನತೆಗೆ ತಮ್ಮ ಈ ಹಕ್ಕನ್ನು ಚಲಾಯಿಸೋದ್ರ ಮುಖಾಂತರ ಇವತ್ತು ನಮ್ಮ ಅಭ್ಯರ್ಥಿಯಾದಂಥ ಶ್ರೀಮತಿ ಸಂಯುಕ್ತ ಪಾಟೀಲ್ ಅವರಿಗೆ ತಾವೆಲ್ಲ ಆಶೀರ್ವದಿಸಿ ಅವರಿಗೆ ಅತ್ಯಂತ ಹೆಚ್ಚಿನ ಒಂದು ಬಹುಮತದಿಂದ ಗೆಲ್ಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೋತೇನೆ. ಅದ್ರ ಜೊತೆಗೆ ಇವತ್ತು ನನ್ನ ಮತಕ್ಷೇತ್ರ ಹುನಗುಂದ ಮತಕ್ಷೇತ್ರ ಇವತ್ತು ಅತ್ಯಂತ ಹೆಚ್ಚಿನ ಒಂದು ಮತವನ್ನು ಇವತ್ತು ಸಂಯುಕ್ತ ಪಾಟೀಲ್ ಅವರಿಗೆ ನೀಡೋದ್ರ ಮುಖಾಂತರ ಅವರ ಗೆಲುವಿಗೆ ನಮ್ಮ ಹುನಗುಂದ ಮತಕ್ಷೇತ್ರ ಇವತ್ತು ಮುಖ್ಯವಾಗಿರುತ್ತೆ ಅನ್ನೋ ಒಂದು ವಿಶ್ವಾಸವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತೇನು ಎಲ್ಲರೂ ಕೂಡ ಮತದಾನವನ್ನು ಚಲಾಯಿಸಬೇಕು ಅಂತೇಳಿ ವಿನಂತಿ ಮಾಡಿಕೊಂಡು, ಯಾಕಂದ್ರೆ ಬಹಳಷ್ಟು ಬಿಸಿಲಿದೆ. ನಾನು ವಯಸ್ಸಾದಂಥವ್ರಿಗೆ ಬೆಳಗ್ಗೆನೇ ಮತದಾನ ಮಾಡೋದಕ್ಕೆ ನಾವು ವಿನಂತಿ ಮಾಡಿಕೊಂಡಿದ್ದೆ. ಅದರಂತೆ ಯಾವುದೇ ಒಂದು ಕಾರಣದಿಂದ ತಮ್ಮ ಮತವನ್ನು ಚಲಾಯಿಸದೆ ಇರುವಂಥದ್ದು ಆಗಬಾರ್ದು. ತಾವೆಲ್ಲರೂ ಕೂಡ ಮತವನ್ನು ಚಲಾಯಿಸಿ ಇವತ್ತು ನಮ್ಮ ಅಭ್ಯರ್ಥಿಯಾದಂಥ ಶ್ರೀಮತಿ ಸಂಯುಕ್ತ ಪಾಟೀಲ್ ಅವರ ಅನುಕ್ರಮ ಸಂಖ್ಯೆ ನಂಬರ್ ಮೂರು ಹಸ್ತದ ಗುರುತಿಗೆ ತಾವು ಮತದಾನ ನೀಡಿ ಅವ್ರಿಗೆ ಆತ ಆಶೀರ್ವದಿಸಬೇಕು ಅಂತೇಳಿ ಮತ್ತೊಮ್ಮೆ ನಾನು ವಿನಂತಿ ಮಾಡ್ತೀನಿ. ನಮ್ಮ ದೇಶದ ಭವಿಷ್ಯವನ್ನು ರೂಪಿಸೋದಕ್ಕೋಸ್ಕರ ನಡೀತಿರುವಂಥ ನಮ್ಮ ಲೋಕಸಭಾ ಚುನಾವಣೆ ಪ್ರತಿಯೊಬ್ಬ ಮತದಾರನ ಆದ್ಯ ಹಕ್ಕು ಇವತ್ತು ಮತವನ್ನು ಚಲಾಯಿಸುವಂಥದ್ದು. ನಾನು ಮೊಟ್ಟ ಮೊದಲೆದ್ದು ಈ ದೇಶದ ಎಲ್ಲ ಪ್ರಜೆಗಳಿಗೆ ಇವತ್ತು ತಾವೆಲ್ಲ ಮತದಾನವನ್ನು ತಮ್ಮ ಹಕ್ಕನ್ನು ಚಲಾಯಿಸಿ ತಮ್ಮ ಹಕ್ಕನ್ನು ಈ ದೇಶದ ಭವಿಷ್ಯಕ್ಕೋಸ್ಕರ, ಸ್ವಾಭಿಮಾನಕ್ಕೋಸ್ಕರ ತಾವು ಮತವನ್ನು ಚಲಾಯಿಸಿ ಇವತ್ತು ತಾವೆಲ್ಲ ತಮ್ಮ ಆದ್ಯ ಕರ್ತವ್ಯವನ್ನು ನಿಭಾಯಿಸಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಾನು ಕೂಡ ನನ್ನ ಹುಟ್ಟೂರಾದಂಥ ಹಾವರ್ಗಿ ಗ್ರಾಮದಲ್ಲಿ ಇವತ್ತು ನಾನು ಕೂಡ ಮತದಾನವನ್ನು ಮಾಡಿದ್ದೇನೆ. ಅದರಂತೆ ಎಲ್ಲ ಕೂಡ ಎಲ್ಲರಿಗೂ ಕೂಡ ನಾನು ವಿನಂತಿ ಮಾಡ್ಕೋತೇನೆ, ತಾವೆಲ್ಲರೂ ಮತದಾನದಿಂದ ದೂರ ಉಳಿಯುವಂಥ ಕೆಲಸ ಆಗಬಾರ್ದು. ತಮ್ಮ ಫಂಡಮೆಂಟಲ್ ರೈಟ್ ಇದು ಪ್ರತಿಯೊಬ್ಬ ಪ್ರಜೆದು. ಆ ಒಂದು ತಮ್ಮ ಹಕ್ಕನ್ನು ತಾವು ಯಾವುದೇ ಕಾರಣಕ್ಕೆ ವಂಚನೆ ಮಾಡಬಾರ್ದು. ಅದಕ್ಕೆ ತಮ್ಮ ಹಕ್ಕನ್ನು ಚಲಾಯಿಸಿ ಮತದಾನವನ್ನು ನೀಡಿ ಈ ದೇಶದ ಭವಿಷ್ಯವನ್ನು ಇವತ್ತು ರೂಪಿಸುವಂಥದ್ರಲ್ಲಿ ತಮ್ಮ ಮತ ಇವತ್ತು ಬಹಳ ಅಗತ್ಯ ಆಗಿದೆ. ಅದಕ್ಕೆ ತಾವು ಮತದಾನವನ್ನು ಮಾಡ್ರಿ ಅಂತ ಹೇಳಿ ತಮ್ಮ ಎಲ್ಲರಲ್ಲಿ ನಾನು ವಿನಂತಿ ಮಾಡ್ಕೋತೇನೆ.